ಹಲೋ, ಹಾಯ್, ನಮಸ್ತೆ. Shobhavenkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಬೆಳ್ಳಿಯ ಆಭರಣಗಳು ಅಥವಾ ಬೆಳ್ಳಿಯ ಮಹತ್ವದ ಬಗ್ಗೆ. ಆಭರಣಗಳಲ್ಲಿ ಚಿನ್ನದ ನಂತರ ಜನರು ಇಷ್ಟಪಡುವಂಥ ಇನ್ನೊಂದು ಆಭರಣ ಅಂದರೆ ಬೆಳ್ಳಿ. ಮಹಿಳೆಯರಲ್ಲಿ ಬೆಳ್ಳಿಯನ್ನು ಧರಿಸುವಂಥ ಪದ್ಧತಿ ಇಂದಿನಿಂದಲ್ಲ, ಹಲವು ಶತಮಾನಗಳಿಂದ ಬೆಳ್ಳಿಯನ್ನು ಧರಿಸ್ತಾರೆ. ಬೆಳ್ಳಿ ನಿಮ್ಮ ಸೌಂದರ್ಯವನ್ನು ಹೆಚ್ಚಿಸಲು ಸಹಾಯ ಮಾಡಿದರೆ, ಮತ್ತೊಂದೆಡೆ ನಿಮ್ಮ ಜಾತಕದಿಂದ ಗ್ರಹ ದೋಷಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಬೆಳ್ಳಿಯ ಮಹತ್ವದ ಕುರಿತಾದ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಬೆಳ್ಳಿ ಲೋಹವು ಚಂದ್ರನಿಗೆ ಸಂಬಂಧಿಸಿದೆ. ಅದಕ್ಕಾಗಿಯೇ ಯಾವುದೇ ರೂಪದಲ್ಲಿ ಬೆಳ್ಳಿಯನ್ನು ಧರಿಸುವ ವ್ಯಕ್ತಿ ಜಾತಕದಲ್ಲಿ ಚಂದ್ರ ಮತ್ತು ಶುಕ್ರರ ಸ್ಥಾನವೂ ಕೂಡ ಲಾಭದಾಯಕವಾಗಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆಳ್ಳಿ ಧರಿಸುವುದರಿಂದ ಅನೇಕ ಪ್ರಯೋಜನಗಳಿವೆ. ಗ್ರಹಗಳ ಸ್ಥಾನವನ್ನು ಸುಧಾರಿಸುತ್ತಂತೆ ಈ ಬೆಳ್ಳಿ. ಬೆಳ್ಳಿಯ ಲೋಹವು ಚಂದ್ರನಿಗೆ ಸಂಬಂಧಿಸಿದೆ. ಇದು ತಂಪು ಮತ್ತು ಮನಸ್ಸಿನ ಅಂಶವೆಂದು ಪರಿಗಣಿಸಲಾಗಿದೆ. ಬೆಳ್ಳಿಯನ್ನು ಧರಿಸುವುದರಿಂದ ವ್ಯಕ್ತಿಯ ಶುಕ್ರ ಮತ್ತು ಚಂದ್ರನ ಬಲಪಡಿಸುತ್ತದೆ ಎಂದು ಹೇಳಲಾಗಿದೆ. ಅದಕ್ಕಾಗಿಯೇ ಜ್ಯೋತಿಷಿಗಳು ಬೆಳ್ಳಿಯನ್ನು ಧರಿಸಲು ಸಲಹೆ ನೀಡ್ತಾರೆ. ನಾವು ದೈನಂದಿನ ಕೆಲಸಗಳಲ್ಲಿ, ನಮ್ಮ ಜೀವನದಲ್ಲಿ ಅನೇಕ ಶುಭ ಕಾರ್ಯಗಳಲ್ಲಿ ಬೆಳ್ಳಿಯ ಲೋಹವನ್ನು ಬಳಸ್ತೇವೆ. ಪೂಜೆಗೆ ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪ, ಇನ್ನು ಕೆಲವು ಇತ್ಯಾದಿ ವಸ್ತುಗಳು. ಬೆಳ್ಳಿಯ ಪಾತ್ರೆಯಲ್ಲಿ ದೇವರಿಗೆ ಅನ್ನವನ್ನು ಅರ್ಪಿಸಿದರೆ ದೇವರಿಗೆ ಇಷ್ಟವಾಗುತ್ತಂತೆ. ಅದು ಕೂಡ ಶಾಸ್ತ್ರದ ಪ್ರಕಾರ ಒಂದು ನಂಬಿಕೆ. ಆದ್ದರಿಂದ ಆ ಮನೆಯ ಮೇಲೆ ಇರುವಂತಹ ದೇವರ ಅನುಗ್ರಹ ಸದಾ ಇರುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ನಮಗೆ ತಿಳಿದಿರುವಂತೆ ಬೆಳ್ಳಿಯು ಚಂದ್ರನನ್ನು ಪ್ರತಿನಿಧಿಸುತ್ತದೆ ಮತ್ತು ಚಂದ್ರನನ್ನು ಮನಸ್ಸಿನ ಅಂಶವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಬೆಳ್ಳಿಯನ್ನು ಧರಿಸೋದ್ರಿಂದ ಅನಗತ್ಯ ಚಿಂತೆಗಳಿಂದ ಮುಕ್ತರಾಗಬಹುದು. ಬುದ್ಧಿವಂತಿಕೆಯ ಮಟ್ಟವು ಕೂಡ ಹೆಚ್ಚಾಗುತ್ತದೆ. ಅಲ್ಲದೆ ಇದು ಕೆಲಸದ ಸ್ಥಳಗಳಲ್ಲಿ ಯಶಸ್ಸನ್ನು ತರುತ್ತದೆ. ದೈಹಿಕ ನೋವಿನಿಂದ ಪರಿಹಾರ ನೀಡುತ್ತದೆ ಬೆಳ್ಳಿ. ಅಂತಹ ಕೆಲವು ರಾಸಾಯನಿಕ ಅಂಶಗಳು ಬೆಳ್ಳಿಯಲ್ಲಿ ಕಂಡುಬರುತ್ತದೆ. ಇದು ನಮ್ಮ ಅಭಿವೃದ್ಧಿಯಾದ ಹಾರ್ಮೋನ್ಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಆದ್ದರಿಂದ ದೇಹವು ಅನೇಕ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಪಡೆಯುತ್ತದೆ. ಸಂಧಿವಾತ, ಕೀಲು ನೋವು, ಕಾಲು ನೋವು ಮತ್ತು ದೇಹದ ವಿಭಿನ್ನ ಕಾಯಿಲೆ ರೋಗಗಳಿಗೂ ಕೂಡ ಬೆಳ್ಳಿ ಮುಖ್ಯ. ಹಾಗೆ ಆಭರಣಗಳಲ್ಲಿ ಬೆಳ್ಳಿಗೆ ಮಹತ್ವದ ಸ್ಥಾನ ಇದೆ. ಬೆಳ್ಳಿ ಆಭರಣಗಳನ್ನು ಧರಿಸೋದ್ರಿಂದ ಆಗುವಂಥ ಪ್ರಯೋಜನಗಳು ತುಂಬಾ ಇದೆ. ಬೆಳ್ಳಿಯ ಬಳೆ ಧರಿಸುವುದರಿಂದ ಆಗುವಂಥ ಲಾಭಗಳ ಬಗ್ಗೆ ಗೊತ್ತಾ? ಇತ್ತೀಚಿನ ದಿನಗಳಲ್ಲಿ ಪುರುಷರು ಮತ್ತು ಮಹಿಳೆಯರು ಬೆಳ್ಳಿಯ ಬಳೆಗಳನ್ನು ಧರಿಸಲು ತುಂಬ ಇಷ್ಟಪಡ್ತಾರೆ. ಅಂದ ಹಾಗೆ ವಾಸ್ತುಶಾಸ್ತ್ರದಲ್ಲಿ ಬೆಳ್ಳಿಯ ಕಡಗವನ್ನು ಧರಿಸುವುದರಿಂದ ಅನೇಕ ಪ್ರಯೋಜನಗಳಿವೆ. ಆದರೆ ಇದರ ಮುಖ್ಯ ಪ್ರಾಮುಖ್ಯತೆ ಏನೆಂದರೆ ಅದು ವ್ಯಕ್ತಿಯ ಜೀವನದಿಂದ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಸಂವಹನೆ ಮಾಡುತ್ತದೆ. ಹಾಗೆ ಸಣ್ಣ ಪುಟ್ಟ ಮಕ್ಕಳಿಗೂ ಕೂಡ ಬೆಳ್ಳಿಯ ಹುಡ್ದಾರ, ಬೆಳ್ಳಿಯ ಕಾಲು ಕಡಗ, ಕೈ ಕಡಗ ಕೂಡ ಹಾಕುವುದರಿಂದ ದೃಷ್ಟಿದೋಷವೇನಾದರೂ ಇದ್ದರೆ ನಿವಾರಣೆಯಾಗುತ್ತದೆ. ಬೆಳ್ಳಿಯ ಬಳೆ ಧರಿಸೋದ್ರಿಂದ ಮನಸ್ಸು ಶಾಂತವಾಗುತ್ತದೆ ಗೊತ್ತಾ? ಬೆಳ್ಳಿಯ ಕಂಕಣವನ್ನು ಧರಿಸೋದ್ರಿಂದ ಸ್ಥಳೀಯರಿಗೆ ಅನೇಕ ಮಂಗಳಕರ ಚಿಹ್ನೆಗಳನ್ನು ತರುತ್ತದೆ ಅಥವಾ ಸೂಚನೆಗಳನ್ನು ತಂದುಕೊಡುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ದೃಢಪಡಿಸಲಾಗಿದೆ. ಅದರಲ್ಲೂ ಕೂಡ ಮನಃಶಾಂತಿಯು ಕೂಡ ಒಂದು. ಮನಸ್ಸಿನ ಶಾಂತಿ ಇದು ಪ್ರಮುಖ ವಿಷಯವಾಗಿದೆ. ಪ್ರತಿಯೊಬ್ಬ ಮನುಷ್ಯನು ಕೂಡ ಹುಡುಕುತ್ತಿರುವುದು ಮನಃಶಾಂತಿ. ಯಾಕೆ ಅಂದರೆ ಇಂದಿನ ಒತ್ತಡದ ಬದುಕಿನಲ್ಲಿ ನೆಮ್ಮದಿ ಕಾಣುವುದು ಸಿರಿಧಾನ್ಯಗಳಲ್ಲಿ ಬೆಣಚುಕಲ್ಲುಗಳನ್ನು ಹುಡುಕುವಂತೆ. ಹಾಗೆ ಹೆಬ್ಬೆರಳಿನಲ್ಲಿ ಬೆಳ್ಳಿಯ ಉಂಗುರ ಧರಿಸುವುದರ ಲಾಭ ಗೊತ್ತಾ? ಬೆಳ್ಳಿಯ ಉಂಗುರವನ್ನು ಧರಿಸುವುದರಿಂದ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯ, ಚಂದ್ರ, ಶುಕ್ರ, ಶನಿ ಹಾಗೂ ರಾಹು ಸ್ಥಾನವನ್ನು ಬಲಪಡಿಸುತ್ತದೆ. ಜೊತೆಗೆ ಈ ಬೆಳ್ಳಿಯೂ ಕೂಡ ಉಂಗುರವು, ಬೆಳ್ಳಿಯ ಉಂಗುರವು ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಹರಿವು ನೀಡುತ್ತದೆ.
ಶನಿಯ ದುಷ್ಪರಿಣಾಮಗಳನ್ನು ತಪ್ಪಿಸಲು ಪುರುಷರು ಬಲಗೈಯ ಹೆಬ್ಬೆರಳಿಗೆ ಬೆಳ್ಳಿಯ ಉಂಗುರಗಳನ್ನು ಧರಿಸಬೇಕೆಂದು ಜ್ಯೋತಿಷಿಗಳು ಶಿಫಾರಸು ಮಾಡುತ್ತಾರೆ. ಹೆಣ್ಣು ಮಕ್ಕಳು ಎಡಗೈಯ ಬೆರಳಿಗೆ, ಎಡಗೈನ ಹೆಬ್ಬೆರಳಿಗೆ ಬೆಳ್ಳಿಯ ಉಂಗುರವನ್ನು ಧರಿಸುವುದು ಮಂಗಳಕರವಾದದ್ದು. ಹಿಂದೂ ಧರ್ಮದಲ್ಲಿ ರಾಹು ಮತ್ತು ಕೇತುಗಳನ್ನು ಅಶುಭ ಗ್ರಹಗಳೆಂದು ಪರಿಗಣಿಸಲಾಗಿದೆ. ಈ ಎರಡು ಗ್ರಹಗಳು ವ್ಯಕ್ತಿಯ ಜಾತಕದಲ್ಲಿ ಬಂದರೆ ಅದು ಕೆಟ್ಟದ್ದು. ಹಾಗಾಗಿ ಆ ವ್ಯಕ್ತಿ ಜೀವನದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಯಾಗುತ್ತದೆ ಅಥವಾ ಎದುರಿಸಬೇಕಾಗುತ್ತದೆ. ಆದರೆ ಕಿವಿಯಲ್ಲಿ ಬೆಳ್ಳಿಯ ಕಿವಿಯೋಲೆ ಹಾಕಿಕೊಂಡರೆ ಈ ಸಮಸ್ಯೆಗೆ ಮುಕ್ತಿ ಸಿಗುತ್ತದೆ. ಕಿವಿಯಲ್ಲಿ ಬೆಳ್ಳಿಯ ಕಿವಿಯೋಲೆ ಧರಿಸುವುದು ರಾಹು ಮತ್ತು ಕೇತುಗಳ ದುಷ್ಪರಿಣಾಮಗಳಿಂದ ವ್ಯಕ್ತಿಯನ್ನು ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಹಾಗೆ ಲಕ್ಷ್ಮೀದೇವಿಯ ಬೆಳ್ಳಿಯ ರೂಪದ ವಿವರಣೆಯು ಕೂಡ ಅನೇಕ ಪೌರಾಣಿಕ ಕಥೆಗಳಲ್ಲಿ ಹಾಗೂ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಕಂಡುಬರುತ್ತದೆ. ರಜತದ ಎರಡನೆಯ ಅರ್ಥ ಅಂದರೆ ಬೆಳ್ಳಿ. ಹಿಂದೂ ಧರ್ಮ ಮತ್ತು ಜ್ಯೋತಿಷ್ಯದಲ್ಲಿ ಯಾವ ಮಹಿಳೆಯರು ಬೆಳ್ಳಿ ಆಭರಣಗಳನ್ನು ಧರಿಸುತ್ತಾರೋ ಆ ಮಹಿಳೆಯರು ಲಕ್ಷ್ಮಿಯ ವಿಶೇಷ ಆಶೀರ್ವಾದಕ್ಕೆ ಅರ್ಹರಾಗಿರುತ್ತಾರೆ ಎಂದು ಶಾಸ್ತ್ರ ತಿಳಿಸುತ್ತದೆ. ಬೆಳ್ಳಿಯ ವೈಜ್ಞಾನಿಕ ದೃಷ್ಟಿಯಲ್ಲಿ ಹೇಳಬೇಕು ಅಂದರೆ, ಬೆಳ್ಳಿಯ ಮೂಗುತಿ ಧರಿಸಿದರೆ ಉಸಿರಾಟದ ತೊಂದರೆ ನಿವಾರಣೆಯಾಗುತ್ತದೆ. ಬೆಳ್ಳಿಯ ಕಾಲುಂಗುರವನ್ನು ಪಾದಗಳಿಗೆ ಧರಿಸುವುದರಿಂದ ಪಾದದ ಮೂಳೆಗಳು ಬಲಗೊಳ್ಳುತ್ತದೆ. ಹಾಗೆ ಬೆಳ್ಳಿಯ ವಿಶೇಷ ಪ್ರಯೋಜನವೆಂದರೆ ಅದು ಭೂಮಿಯಿಂದ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಆದ್ದರಿಂದ ಈ ಶಕ್ತಿಯು ಇಡೀ ದೇಹವನ್ನು ತಲುಪುತ್ತದೆ. ಅದಕ್ಕಾಗಿಯೇ ಬೆಳ್ಳಿಯ ಗೆಜ್ಜೆಯನ್ನು ಧರಿಸಲು ಸಲಹೆಯನ್ನು ನೀಡುತ್ತಾರೆ.
ಚಿನ್ನ ಮತ್ತು ಬೆಳ್ಳಿಯ ಎರಡು ಲೋಹಗಳು ಆರ್ಥಿಕ ಸ್ಥಿತಿಯನ್ನು ಪ್ರತಿಬಿಂಬಿಸುವುದರ ಜೊತೆಗೆ ಧಾರ್ಮಿಕವಾಗಿಯೂ ಕೂಡ ಮಹತ್ತರದ ಅಂಶಗಳನ್ನು ಪಡೆದುಕೊಂಡಿವೆ. ಹಾಗಾಗಿ ಇಂದಿಗೂ ಕೂಡ ಸ್ತ್ರೀ ಆದವಳು ಬೆಳ್ಳಿ ಕಾಲುಂಗುರ, ಓಲೆ, ಕಾಲ್ಗೆಜ್ಜೆ, ಸೊಂಟದ ಡಾಬು, ತೋಳು ಬಳೆ ಸೇರಿದಂತೆ ಇನ್ನಿತರ ಆಭರಣಗಳನ್ನು ನಿತ್ಯವೂ ಕೂಡ ಧರಿಸಬೇಕು ಎಂದು ಹೇಳಲಾಗುತ್ತೆ. ಹಾಗೂ ಚಂದ್ರನಿಗೂ ಬೆಳ್ಳಿಗೂ ಕೂಡ ಒಂದೊಳ್ಳೆಯ ನಂಟಿದೆ. ಬೆಳ್ಳಿಯು ಚಂದ್ರನನ್ನು ಪ್ರತಿಬಿಂಬಿಸುತ್ತದೆ. ನಿತ್ಯವೂ ಬೆಳ್ಳಿಯನ್ನು ಧರಿಸಿದರೆ ನಮ್ಮ ಬದುಕಲ್ಲಿ ಇರುವಂತಹ ಸಾಕಷ್ಟು ಸಮಸ್ಯೆಗಳು ನಿವಾರಣೆಯನ್ನು ಹೊಂದುತ್ತದೆ. ಹಾಗಾಗಿ ಕುಂಡಲಿಯಲ್ಲಿ ಇರುವಂತಹ ಕೆಲವು ದೋಷಗಳನ್ನು ನಿವಾರಿಸಿಕೊಳ್ಳಲು ಸಹ ನಿತ್ಯವೂ ಬೆಳ್ಳಿಯ ಆಭರಣಗಳನ್ನು ಧರಿಸಬೇಕು ಎಂದು ಶಾಸ್ತ್ರವು ಹೇಳುತ್ತದೆ. ಚಿನ್ನವು ಬೆಳ್ಳಿಗಿಂತಲೂ ಕೂಡ ಬೆಲೆ ಬಾಳುವ ಲೋಹ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆಳ್ಳಿಯು ಚಿನ್ನಕ್ಕಿಂತ ಹೆಚ್ಚು ಪವಿತ್ರತೆಯನ್ನು ಹಾಗೂ ಪ್ರಾಧಾನ್ಯತೆಯನ್ನು ಪಡೆದುಕೊಂಡಿದೆ ಎಂದು ಹೇಳಲಾಗುತ್ತದೆ. ಹಾಗೆ ಬೆಳ್ಳಿಯ ಪ್ರಯೋಜನಗಳ ಬಗ್ಗೆ ಗೊತ್ತಾ? ಬೆಳ್ಳಿಯು ಧಾರ್ಮಿಕವಾಗಿ ಅತ್ಯಂತ ಪ್ರಯೋಜನಕಾರಿ ಎಂದು ತಿಳಿಯಲಾಗಿದೆ. ಹಾಗೆ ಕಾಲಿನಲ್ಲಿ ಧರಿಸುವ ಬೆಳ್ಳಿಯ ಕಾಲುಂಗುರ, ಕಾಲ್ಗೆಜ್ಜೆ, ಕೈಬಳೆ ಸೇರಿದಂತೆ ಇನ್ನಿತರ ಆಭರಣಗಳು ಧಾರ್ಮಿಕ ಹಿನ್ನೆಲೆಯೊಂದಿಗೆ ವೈಜ್ಞಾನಿಕವಾಗಿಯೂ ಕೂಡ ಮಹತ್ವವನ್ನು ಪಡೆದುಕೊಂಡಿದೆ. ನಮ್ಮ ದೇಹದಲ್ಲಿ ಬೆಳ್ಳಿಯ ಆಭರಣಗಳನ್ನು ಇರಿಸಿಕೊಳ್ಳುವುದು ಮತ್ತು ಅಥವಾ ಧರಿಸಿಕೊಳ್ಳುವುದು, ಬೆಳ್ಳಿ ಲೋಟದಲ್ಲಿ ಹಾಲನ್ನು ಕುಡಿಯುವುದು, ಇದನ್ನೆಲ್ಲ ಮಾಡಿದರೆ ಜೀವನದಲ್ಲಿ ಸಾಕಷ್ಟು ಪ್ರಯೋಜನಗಳನ್ನು ಹಾಗೂ ಪ್ರಗತಿಯನ್ನು ಕಾಣುವರು ಎಂದು ಶಾಸ್ತ್ರ ಹೇಳುತ್ತದೆ. ನಿಮಗೆ ಗೊತ್ತಾ ಬಾಂಧವ್ಯ ಬೆಳೆಯಲು ಬೆಳ್ಳಿಯಿಂದ ಎಷ್ಟು ಸಹಾಯ ಆಗುತ್ತೆ ಅಂತ? ಸಂಗಾತಿಗಳ ನಡುವೆ ಭಿನ್ನಾಭಿಪ್ರಾಯಗಳನ್ನು ಸಾಮಾನ್ಯವಾಗಿ ಇರುತ್ತೆ. ಅಂತಹ ಭಿನ್ನಾಭಿಪ್ರಾಯಗಳು ಅತಿಯಾದಾಗ ಅದು ಘರ್ಷಣೆ ಹಾಗೂ ಮನಸ್ತಾಪಗಳಿಗೆ ಕಾರಣವಾಗುತ್ತೆ. ಇಂತಹ ಸಮಸ್ಯೆಗಳು ಬೆಳ್ಳಿ ಎನ್ನುವ ಲೋಹ ಅಥವಾ ಆಭರಣಗಳು ನಿವಾರಣೆ ಮಾಡುವುದು. ಮಲಗುವ ಕೋಣೆಯಲ್ಲಿ ಹಾಸಿಗೆಯ ತಲೆದಿಂಬಿನ ಕೆಳಗೆ ಬೆಳ್ಳಿಯ ಆಭರಣ ಅಥವಾ ಬೆಳ್ಳಿಯ ವಸ್ತುವನ್ನು ಇಡುವುದರಿಂದ ಸಂಗಾತಿಗಳ ನಡುವೆ ಘರ್ಷಣೆ ನಡೆಯದು. ದಾಂಪತ್ಯದ ನಡುವೆ ನಡೆಯುವಂಥ ಘರ್ಷಣೆಯನ್ನು ತಪ್ಪಿಸಲು ಆಲದ ಎಲೆಯಲ್ಲಿ ಬೆಳ್ಳಿಯ ವಸ್ತು, ಹೂವು ಮತ್ತು ಹಾಲನ್ನು ಒಂದು ದೊಣ್ಣೆ ಅಥವಾ ದೋಣಿಯಾಕಾರದಲ್ಲಿರುವಂತಹ ಬೆಳ್ಳಿಯ ವಸ್ತುವನ್ನು ಇರಿಸಿ ಅದನ್ನು ಆಲದ ಮರದ ಬಳಿ ಇಟ್ಟು ದೀಪವನ್ನು ಬೆಳಗಿಸಿ, ಇಲ್ಲವೇ ನೀರಿನಲ್ಲಿ ಬಿಡಿ. ಈ ಪರಿಹಾರ ಕ್ರಮವನ್ನು ನಲವತ್ತ ಮೂರು ದಿನಗಳವರೆಗೆ ಮುಂದುವರಿಸಿದರೆ ಸಮಸ್ಯೆ ನಿವಾರಣೆಯಾಗುವುದು. ಈ ಕ್ರಮವನ್ನು ಪ್ರತಿ ಶನಿವಾರ ಸಹ ಮಾಡಬಹುದು ಎಂದು ಹೇಳಲಾಗಿದೆ ಶಾಸ್ತ್ರವು. ನಮ್ಮ ಹಿಂದೂ ಧರ್ಮದಲ್ಲಿ ಬೆಳ್ಳಿಯ ಉಂಗುರಕ್ಕೆ ಪ್ರಾಧಾನ್ಯತೆ ಇದೆ. ವ್ಯಕ್ತಿ ಕಿರಿಕಿರಿಯನ್ನು ಅನುಭವಿಸುತ್ತಿದ್ದರೆ ಬೆಳ್ಳಿಯ ಉಂಗುರವನ್ನು ಧರಿಸಬೇಕು. ಈ ಉಂಗುರವನ್ನು ಹೆಬ್ಬೆರಳಿನಲ್ಲಿ ಧರಿಸಬೇಕು. ಹೊಟ್ಟೆ ನೋವನ್ನು ಅನುಭವಿಸುವಂಥ ಮಹಿಳೆಯರು ಕಾಲಿನ ಹೆಬ್ಬೆರಳಿನಲ್ಲಿ ಉಂಗುರವನ್ನು ಧರಿಸಬೇಕು. ಇದ್ದಕ್ಕಿದ್ದಂತೆ ಮಲಬದ್ಧತೆಯನ್ನು ಹೊಂದಿದರೆ ಹೆಬ್ಬೆರಳಿನಲ್ಲಿ ಬೆಳ್ಳಿಯ ಉಂಗುರವನ್ನು ಧರಿಸಬೇಕು. ಬಹುಬೇಗ ಸಮಸ್ಯೆ ನಿವಾರಣೆಯಾಗುವುದು. ಮನುಷ್ಯನ ಅದೃಷ್ಟವನ್ನು ಹೆಚ್ಚಿಸುವಂಥ ಶಕ್ತಿ ಬೆಳ್ಳಿಗಿದೆ. ಬೆಳ್ಳಿಯ ಆಭರಣಗಳು ಅದೃಷ್ಟಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಬೆಳ್ಳಿಯ ಬಳೆ ಅಥವಾ ಉಂಗುರ, ಕಂಕಣ ಅಥವಾ ಹಾರವನ್ನು ಧರಿಸಬಹುದು. ಬೆಳ್ಳಿಯ ಆಭರಣವನ್ನು ಧರಿಸುವಾಗ ಸೋಮವಾರ ಧರಿಸಬೇಕು. ಆಗ ವ್ಯಕ್ತಿಯ ಅದೃಷ್ಟವು ಉತ್ತಮಗೊಳ್ಳುವುದು, ಸಮಸ್ಯೆ ನಿವಾರಣೆಯಾಗುವುದು. ಜೊತೆಗೆ ವ್ಯಕ್ತಿಯಲ್ಲಿ ಇರುವಂಥ ಕೋಪದ ಸಂವೇದನೆಯು ಕೂಡ ಕಡಿಮೆಯಾಗುವುದು. ಹಾಗೆ ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ಬೆಳ್ಳಿಯಲ್ಲಿ ಬಲವಾದ ಆಂಟಿಮೈಕ್ರೋಬಿಯಲ್ ಏಜೆಂಟ್ ಆಗಿದೆ. ಇದು ಸೋಂಕುಗಳ ವಿರುದ್ಧ ಹೋರಾಡುವುದು, ಶೀತ ಮತ್ತು ಜ್ವರದಂತಹ ಅನೇಕ ಅನಾರೋಗ್ಯದ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಿಸುವುದು. ಬೆಳ್ಳಿಯ ಉಂಗುರವನ್ನು ಧರಿಸುವುದರಿಂದ ವ್ಯಕ್ತಿಯ ಸೌಂದರ್ಯ ಹೆಚ್ಚಾಗುತ್ತದೆ. ಬೆಳ್ಳಿಯ ಆಭರಣಗಳ ಪ್ರಭಾವದಿಂದ ಮುಖ ಮತ್ತು ದೇಹದ ಮೇಲಿರುವಂಥ ಕಪ್ಪು ಕಲೆಗಳನ್ನು ಮತ್ತು ಮೊಡವೆಗಳನ್ನು ಸಹ ಕಡಿಮೆ ಮಾಡುತ್ತದೆ. ಬೆಳ್ಳಿಯ ಆಭರಣಗಳಿಗೆ ಕೋಪವನ್ನು ಕಡಿಮೆ ಮಾಡಿಕೊಳ್ಳುವಂಥ ಶಕ್ತಿ ಕೂಡ ಇದೆ. ಮನುಷ್ಯ ಅಂದಮೇಲೆ ಕೆಲವೊಂದು ಭಾವನೆಗಳಿರುತ್ತೆ. ಆ ಭಾವನೆಗಳ ಮೇಲೆ ಹತೋಟಿಯನ್ನು ಕಳೆದುಕೊಂಡಿದ್ದಾಗ ಆಕ್ರಮಣಕಾರಿ ಪ್ರವೃತ್ತಿ ಹೆಚ್ಚಾಗುತ್ತದೆ. ಅಂದರೆ ಕಿರಿಚಾಡುವುದು, ಕೂಗಾಡುವುದು, ಈ ಥರ ಕೋಪ ಮಾಡಿಕೊಳ್ಳುವುದು. ಅತಿ ಹೆಚ್ಚಾಗಿ ಕೋಪ ಮಾಡಿಕೊಳ್ಳುವಂಥ ವ್ಯಕ್ತಿಗಳಿದ್ದಾರೆ ಅಂದರೆ ಅವರಿಗೆ ಬೆಳ್ಳಿಯ ಉಂಗುರವನ್ನು ಕೈ ಬೆರಳುಗಳಲ್ಲಿ ಧರಿಸುವುದು ಉತ್ತಮ. ಇದರಿಂದ ವ್ಯಕ್ತಿಯ ಮನಸ್ಸು ತಂಪಾಗುವುದು, ಶಾಂತವಾದ ಪ್ರವೃತ್ತಿಯನ್ನು ಹೊಂದುವುದು, ಜೊತೆಗೆ ಕೋಪವೂ ಕೂಡ ಕಡಿಮೆಯಾಗುತ್ತದೆ. ಮೆದುಳು ತೀಕ್ಷ್ಣವಾಗುವುದು. ಬೆಳ್ಳಿಯ ತಟ್ಟೆಯಲ್ಲಿ ಊಟ ಮಾಡುವುದು, ಬೆಳ್ಳಿ ಲೋಟದಲ್ಲಿ ಹಾಲು ಕುಡಿಯುವುದು ಹಾಗೂ ಬೆಳ್ಳಿಯ ಆಭರಣಗಳನ್ನು ಧರಿಸುವುದು ಮಾಡಿದರೆ ವ್ಯಕ್ತಿಯ ಮಾನಸಿಕವಾದ ಸಾಮರ್ಥ್ಯ ಹೆಚ್ಚಾಗುವುದು, ಬುದ್ಧಿವಂತಿಕೆಯು ಕೂಡ ಹೆಚ್ಚಾಗುವುದು. ಮೆದುಳನ್ನು ತೀಕ್ಷ್ಣಗೊಳಿಸಲು ಸಹಾಯ ಮಾಡುತ್ತದೆ ಈ ಬೆಳ್ಳಿ. ಬೆಳ್ಳಿ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಕೂಡ ಇದು ಮದ್ದು ಅಂತಲೇ ಹೇಳಬೇಕು. ಯಾಕೆಂದರೆ ಕೀಲು ಸಂಬಂಧಿ ಸಮಸ್ಯೆಗಳಿಗೆ ನಿವಾರಣೆಯಾಗುತ್ತದೆ ಈ ಬೆಳ್ಳಿಯಿಂದ. ಬೆಳ್ಳಿಯು ಧಾರ್ಮಿಕವಾಗಿ ಉತ್ತಮ ಪ್ರಭಾವ ನೀಡುವುದರ ಜೊತೆಗೆ ವೈಜ್ಞಾನಿಕವಾಗಿಯೂ ಕೂಡ ಸಾಕಷ್ಟು ಸಹಾಯ ಮಾಡುವುದು. ಬೆಳ್ಳಿ ಆಭರಣ ಧರಿಸುವುದರಿಂದ ಅಥವಾ ಬೆಳ್ಳಿಯ ಉಂಗುರವನ್ನು ಧರಿಸುವುದರಿಂದ ಕೀಲು ನೋವು, ಕೆಮ್ಮು, ಶೀತ ಸೇರಿದಂತೆ ಇನ್ನೂ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುವುದು. ಬೆಳ್ಳಿಯ ಸರ ಅಥವಾ ಹಾರವನ್ನು ಕುತ್ತಿಗೆಯಲ್ಲಿ ಧರಿಸುವುದರಿಂದ ಆಗಾಗ ದಿಗ್ಭ್ರಮೆ ಸಮಸ್ಯೆ ಉಳ್ಳವರು ನಿವಾರಣೆಯನ್ನು ಮಾಡಿಕೊಳ್ಳಬಹುದು. ನಿಮಗೆ ಗೊತ್ತಾ ಬೆಳ್ಳಿಯ ಆಭರಣ ಅಥವಾ ಬೆಳ್ಳಿಯ ಬಣ್ಣ ಯಾವಾಗ ಬದಲಾಗತ್ತೆ ಅಂತ? ಬೆಳ್ಳಿಯು ಜೀವಾಣುಗಳೊಂದಿಗೆ ಪ್ರತಿಕ್ರಿಯಿಸಿದಾಗ ಅದರ ಬಣ್ಣವೂ ಕೂಡ ಬದಲಾಗುತ್ತದೆ. ಹಾಗಾಗಿಯೇ ದೇಹದಲ್ಲಿ ಸೋಡಿಯಂನ ಮಟ್ಟ ಹೆಚ್ಚಾದರೆ ಧರಿಸಿದಂಥ ಉಂಗುರ ಅಥವಾ ಬೆಳ್ಳಿಯ ಆಭರಣವು ತನ್ನ ಬಣ್ಣವನ್ನು ಕಳೆದುಕೊಳ್ಳುತ್ತದೆ. ಒಟ್ಟಾರೆಯಾಗಿ ಬೆಳ್ಳಿಯ ಉಂಗುರ ಧರಿಸುವುದರಿಂದ ದೇಹ ಮತ್ತು ಮನಸ್ಸು ಉತ್ತಮ ಸ್ವಾಸ್ಥ್ಯವನ್ನು ಪಡೆದುಕೊಳ್ಳುತ್ತದೆ. ರೋಗಗಳಿಂದ ದೇಹವನ್ನು ದೂರ ಇರಿಸುವುದು. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರವು ವ್ಯಕ್ತಿಗೆ ಬೆಳ್ಳಿಯ ಉಂಗುರ ಅಥವಾ ಒಡವೆಗಳನ್ನು ಧರಿಸಲು ಸಲಹೆಯನ್ನು ನೀಡುವುದು.
ಬೆಳ್ಳಿಯ ಲೋಹದ ಅಥವಾ ಬೆಳ್ಳಿಯ ಆಭರಣಗಳ ಬಗ್ಗೆ ಇಷ್ಟೊಂದು ವಿಷಯನ ತಿಳ್ಕೊಂಡ್ರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ಸೂಪರ್ ಆಗಿರುವಂಥ ವಿಡಿಯೋ ಜೊತೆ. ನಾನಿನ್ನೂ ಹೋಗಿ ಬರ್ತೀನಿ. Take care, bye.